ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟ ಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧೇ. ಬಂಧುಗಳೇ, ಇವತ್ತು ಪುರಂದರ ದಾಸರ ಆರಾಧನೆ ಇದೆ. ಪುಷ್ಯ ಮಾಸದ ಅಮಾವಾಸ್ಯೆ. ಇವತ್ತು ಪುರಂದರ ದಾಸರ ಆರಾಧನೆ ಎಲ್ಲ ಕಡೆಗಳಲ್ಲೂ ನಡೀತಾ ಇದೆ. ವಿಶೇಷವಾಗಿ ಹಂಪಿಯಲ್ಲಿ, ಹಂಪಿಯ ಪುರಂದರ ಮಂಟಪ ಏನಿದೆ, ಆ ಪುರಂದರ ಮಂಟಪದಲ್ಲಿ ಇವತ್ತು ವಿಜೃಂಭಣೆಯಿಂದ ಪುರಂದರದಾಸರ ಆರಾಧನೆಯನ್ನು ನಡೆಸಲಾಗುತ್ತೆ. ಅದ ಅದೇ ರೀತಿಯಾಗಿ ಜಗತ್ತಿನ ನಾನಾ ಕಡೆಗಳಲ್ಲಿ, ಹೌದಾ, ವಿಶೇಷವಾಗಿ ಇವತ್ತು ಪುರಂದರದಾಸರ ಆರಾಧನೆಯನ್ನು ಮಾಡ್ತಾರೆ. ಏನು ಅಂತಂದರೆ ಪುರಂದರದಾಸರು ದಾಸಶ್ರೇಷ್ಠರಲ್ಲಿ ಅಗ್ರಗಣ್ಯರು, ಹೌದಾ. ಅವರನ್ನು ನಾವು ನಾರದರ ಅವತಾರ ಅಂತಕ್ಕಂಥದ್ದನ್ನು ಹೇಳ್ತಾರೆ, ಹೌದಾ. ಪುರಂದರದಾಸರು ನಾರದರ ಅವತಾರವೇ ಪುರಂದರದಾಸರು ಅಂತಕ್ಕಂಥದ್ದು ಇದೆ. ನೋಡಿ, ಅದರಿಂದಲೇ ಅವರ ಪದಪದ್ಯ ಸುಳಾದಿಗಳು ಲಕ್ಷ ಲಕ್ಷಕ್ಕೂ ಮೀರಿ, ಹೌದಾ. ಆದ್ದರಿಂದಲೇ ಅವರನ್ನು ನಾವು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರಿತೀವಿ ನಾವು. ಪುರಂದರದಾಸರಿಗೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಗರಿ ಏನಿದೆ ಅಂದರೆ ನಮ್ಮ ಕರ್ನಾಟಕ ಸಂಗೀತದ ಪಿತಾಮಹ ಅಂತಕ್ಕಂಥದ್ದು ಪುರಂದರದಾಸರ ಒಂದು ಏನು ಬಿರುದಿದೆ. ಆದ್ದರಿಂದ ಅವರು ರಚಿಸಿದಂಥ ಎಷ್ಟು ಲಕ್ಷ ಲಕ್ಷ ಲಕ್ಷಗಳು, ಹೌದಾ, ಸುಮಾರು ಐದು ಲಕ್ಷಗಳವರೆಗೆ ನಮಗಿನ್ನೂ ಕೌಂಟಿಗೆ ಸಿಕ್ಕೇನೇ ಇಲ್ಲ ಅವು, ಹೌದಾ. ಅವು ಇನ್ನೂ ನಮಗೆ ಏನು ಸಿಕ್ಕಿಲ್ಲ. ಸಿಕ್ಕಿರೋವೇ ಐದು ಲಕ್ಷದ ಹತ್ರ ಹತ್ರ ಇದೆ ಅಂದರೆ ಇನ್ನು ಸಿಗಲಾರ್ದಂಥದ್ದು ಎಷ್ಟು ಲಕ್ಷಗಳಿರ್ಬೋದು ಅಂತಕ್ಕಂಥದ್ದು, ಹೌದಾ. ಅಷ್ಟು ಪುರಂದರದಾಸರು ಭಗವಂತನ ನಾಮ ಸಂಕೀರ್ತನೆಗಳನ್ನು, ಪದ ಪದ್ಯ ಸುಳಾದಿ ಕೀರ್ತನೆ ಭಜನೆಗಳನ್ನು ನಮ್ಮೆಲ್ಲರಿಗೂ ಸಹ ಈ ಸಾರಸತ್ವ ಲೋಕಕ್ಕೆ ಬಿಟ್ಟು ಹೋಗಿದ್ದಾರೆ. ಅವರು ಸಾಮಾಜಿಕವಾಗಿ, ವಿಡಂಬಾತ್ಮ ವಿಡಂಬನಾತ್ಮಕವಾಗಿ, ಹೌದಾ, ಸಮಾಜದಲ್ಲಿರ್ತಕ್ಕಂಥ ಎಷ್ಟೋ ವಿಷಯಗಳನ್ನು, ಹೌದಾ, ಆಧ್ಯಾತ್ಮಿಕವಾಗಿ ಎಲ್ಲವನ್ನೂ ಸಹ ಎಲ್ಲವನ್ನೂ ಸಹ ತಮ್ಮ ಕೀರ್ತನೆಗಳಲ್ಲಿ ಅವರು ನಮಗೆ ಬಿಟ್ಟು ಹೋಗಿದ್ದಾರೆ. ಆದ್ದರಿಂದ ಅವರು ಎಷ್ಟೋ ಕೀರ್ತನೆಗಳಿದ್ದಾವೆ ನೋಡಿ. ಭಕ್ತರು ಭಗವಂತನನ್ನು ಹೇಗೆ ನಂಬಬೇಕು ಅಂತಕ್ಕಂಥದ್ದು ಅವರೊಂದು ಹಾಡಿದೆ. ಅದನ್ನು ಒಂದು ಸಾಲನ್ನು ಮಾತ್ರ ಹಾಡ್ತೇನೆ. ನಮಗೂ ದೇವ್ರಿಗೂ ಕಮಿಟ್ಮೆಂಟ್ ಇರಬೇಕು ಅಂತಕ್ಕಂಥದ್ದು ಪುರಂದರದಾಸರು ಹೇಳ್ತಾರೆ. ನಾನು ಹೇಳ್ತಾ ಇರ್ತೇನೆ, ಅದಕ್ಕೆ ಯಾವಾಗಲೂ ಸಹ ನಾವು ದೇವರ ಜೊತೆಗೆ ಕಮಿಟ್ಮೆಂಟ್ ಮಾಡ್ಕೋಬೇಕು, ಹೌದಾ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಾನು ನಿನ್ನ ಕಾಲನ್ನು ಬಿಡುವುದಿಲ್ಲ, ನೀನು ನನ್ನ ಕೈಯನ್ನು ಬಿಡಬೇಡ ಅಂತಕ್ಕಂಥದ್ದು ಕಮಿಟ್ಮೆಂಟ್ ಇರಬೇಕು ಭಗವಂತನಿಗೂ ನಮಗೂ, ಹೌದಾ. ನಾವು ದೇವ್ರ ಕಾಲನ್ನು ಬಿಡಬಾರ್ದು, ದೇವ್ರು ನನ್ನ ಕೈಯನ್ನು ಬಿಡಬೇಡಪ್ಪ ನೀನು ಅಂತಕ್ಕಂಥದ್ದು ಕಮಿಟ್ಮೆಂಟ್ ಇರಬೇಕು ನಮಗೂ ಮತ್ತು ದೇವರ ಮಧ್ಯೆ. ನಾನು ನಿನ್ನ ಕಾಲು ಬಿಡಲ್ಲ, ನೀನು ನನ್ನ ಕೈ ಬಿಡಬಾರ್ದು ಅಂತಕ್ಕಂಥದ್ದು ನಮ್ಮ ಕಮಿಟ್ಮೆಂಟ್ ಇರಬೇಕು. ಅದನ್ನು ನಾನು ಎಲ್ಲಿಂದ ಕಲ್ತಿದ್ದು ಅಂದರೆ ಅದು ಪುರಂದರದಾಸರ ಒಂದು ಈ ಪದ್ಯದಿಂದಲೇ. ಅವರು ಹೇಳ್ತಾರೆ, ಒಂದು ಸಾಲನ್ನು ಹೇಳ್ತೇನೆ, ಆ ಹಾಡಿನ ಒಂದು ಸಾಲನ್ನು ಮಾತ್ರ ಹೇಳ್ತೇನೆ. ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ, ಎನಗೂ ಆಣೆ ರಂಗ ನಿನಗೂ ಆಣೆ.
ನಿನ್ನನ್ನು ಬಿಟ್ಟು ಅನ್ಯರ ಭಜಿಸಿದರೆನಗೆ ಆಣೆ, ರಂಗ ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ. ನೋಡಿ, ನನಗೂ ಆಣೆ ರಂಗ, ನಿನಗೂ ಆಣೆ, ನನಗೂ ಪ್ರಾಮಿಸ್ಸು ನಿನಗೂ ಪ್ರಾಮಿಸ್. ಹೌದಾ? ನೋಡಿ ಹೆಂಗೆ ಹೇಳ್ತಾ ಇದ್ದಾರೆ ದಾಸರು. ನಿನ್ನನ್ನು ಬಿಟ್ಟು, ನನಗೂ ನಿನಗೂ ಇಬ್ಬರಿಗೂ ಭಕ್ತರ ಮೇಲೆ ಆಣೆ ಅಂತ ಹೇಳ್ತಾ ಇದ್ದಾರೆ. ನಿನ್ನನ್ನು ಬಿಟ್ಟು ಅನ್ಯರ ಭಜಿಸಿದರೆ, ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ನಂಬೋದಿಲ್ಲ, ಯಾರನ್ನೂ ಭಜಿಸೋದಿಲ್ಲ. ಹೌದಾ? ನಿನ್ನನ್ನು ಬಿಟ್ಟು ನಾನು ಬೇರೆ ಯಾರನ್ನಾದ್ರೂ ನಂಬಿದರೆ ಎನಗೆ ಆಣೆ. ನೋಡಿ, ನಿನ್ನನ್ನು ಬಿಟ್ಟು ಅನ್ಯರ ಭಜಿಸಿದರೆ ಎನಗೆ ಆಣೆ, ಎನ್ನನ್ನು ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ. ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಲು ಅಲ್ವಾ? ನನ್ನನ್ನು ನೀನು ಕೈ ಬಿಟ್ಟು ಹೋದರೆ ನಿನ್ನ ಮೇಲೆ ನಿನಗೆ ಪ್ರಾಮಿಸ್ ನೋಡು ಮತ್ತೆ. ಹೌದಾ? ಆದ್ದರಿಂದ ನಾನು ನಿನ್ನ ಬಿಡೋದಿಲ್ಲ, ನೀನು ನನ್ನ ಬಿಡಬೇಡ ಅಂತಕ್ಕಂಥದ್ದನ್ನು ಎಷ್ಟು ಅದ್ಭುತವಾಗಿ ಪುರಂದರದಾಸರು ಈ ಒಂದು ಕ ಏನು ಕೀರ್ತನೆಯಲ್ಲಿ ಹೇಳಿದ್ದಾರೆ. ಇಂಥ ಎಷ್ಟೋ ಲಕ್ಷ ಲಕ್ಷ ಪದಪದ್ಯ ಸುಳಾದಿಗಳಿದ್ದಾವೆ. ಭಗವಂತನನ್ನು ನಾವು ಸೇರಬೇಕಾದ್ರೆ, ಭಗವಂತನನ್ನು ನಾವು ನಂಬಬೇಕಾದ್ರೆ ಯಾವ ಥರ ನಂಬಬೇಕು ಅಂತಕ್ಕಂಥದ್ದು, ಯಾವ ರೀತಿ ಆತನ ಸಮೀಪಕ್ಕೆ ನಾವು ಹೋಗಬೇಕು ಅನ್ನೋದು ಪುರಂದರದಾಸರ ಎಷ್ಟೋ ಕೀರ್ತನೆಗಳಲ್ಲಿ ನಮಗೆ ಗೊತ್ತಾಗುತ್ತೆ ಬಂಧುಗಳೇ. ಆದ್ದರಿಂದ ಇವತ್ತು ಅವ್ರನ್ನ ನೆನೆಸ್ಕೊಳ್ತಾ ಅವರ ಆರಾಧನೆಯ ಪ್ರಯುಕ್ತ ಈ ಒಂದು ಚಿಕ್ಕ ವಿಡಿಯೋವನ್ನು ಮಾಡಬೇಕು ಅಂತ ಅನ್ನಿಸ್ತು, ಆದ್ದರಿಂದನೇ ಮಾಡಿದ್ದೇನೆ. ಎಲ್ಲರಿಗೂ ಸಹ ಮತ್ತೊಮ್ಮೆ ಪುರಂದರದಾಸರು ಏನು ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಗಳನ್ನು, ಕೀರ್ತಿ ವಿಜಯ ಸಂಪತ್ತುಗಳನ್ನು ಇತ್ತು ನಿಮ್ಮೆಲ್ಲರನ್ನೂ ಸಹ ಕರುಣಿಸಲಿ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.